ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ KANNADA NADINA PANCHAYITHIGALU TV YouTube channel. ಸ್ನೇಹಿತರೆ, ಇವತ್ತು ತಾಲ್ಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳ ಮುಂದೂಡಿಕೆಯ ಬಗ್ಗೆ ಸರ್ಕಾರ ಚರ್ಚೆ, ಈ ವಿಷಯವಾಗಿ ಮಾತನಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲು ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಬನ್ನಿ ಸ್ನೇಹಿತರೆ, ವಿಚಾರನ ಚರ್ಚೆ ಮಾಡೋಣ. ವೀಕ್ಷಕರೇ, ರಾಜ್ಯದ ರಾಜಕಾರಣದಿಂದ, ಕೇಂದ್ರ ರಾಜಕಾರಣದಿಂದ ಹಿಡಿದು ಗ್ರಾಮೀಣ ಮಟ್ಟದ ರಾಜಕಾರಣದವರೆಗೂ ಸಂಪೂರ್ಣವಾಗಿ ಅತೃಪ್ತ, ಅಸಮಾಧಾನ, ಅವ್ಯವಸ್ಥೆಯ ಗೂಡಾಗಿರುವ ಸದ್ಯದ ಸ್ಥಿತಿಯಲ್ಲಿ ನನ್ನ ಕೆಪಾಸಿಟಿ ಏನು, ನಿನ್ನ ಕೆಪಾಸಿಟಿ ಏನೆಂದು ತೋರಿಸಬೇಕೆಂದು ಈ ಹಿಂದೆ ಚುನಾವಣೆಯ ಘೋಷಣೆಯಾದಾಗಿನಿಂದ ಈವರೆಗೂ ದೊಡ್ಡ ದೊಡ್ಡ ನಾಯಕರಿಂದ ಹಿಡಿದು ದೊಡ್ಡ ದೊಡ್ಡ ಲೀಡರ್ಗಳಿಂದ ಹಿಡಿದು ಆಗಬೇಕು, ನನ್ನ ಪವರ್ ಏನೆಂದು ತೋರಿಸಬೇಕು, ನಿನ್ನ ಪವರ್ ಏನೆಂದು ತೋರಿಸಬೇಕೆಂದು ಕಾತರದಿಂದ ಕಾಯುತ್ತಿದ್ದ ಮತದಾರರ ಮತ್ತು ಸ್ಪರ್ಧಾಳುಗಳಿಗೆ ಶಾಕಿಂಗ್ NEWS ಕೊಟ್ಟಿದೆ. ಅದೇನೆಂದರೆ, ಚುನಾವಣೆಯನ್ನು ಮುಂದೂಡಲಾಗಿದೆ ಎಂದು. ಈ ವಿಷಯವಾಗಿ ಬಹಳಷ್ಟು ಜನರಿಗೆ ನಿರಾಶೆಯನ್ನುಂಟು ಮಾಡಿದೆ ಎನ್ನುವುದು ಒಂದು ಕಡೆ. ಆದರೆ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಬದಲಾವಣೆಗಳು ಮತ್ತು ಕ್ಷೇತ್ರ ಮರುವಿಂಗಡಣೆ ಹಾಗೂ ಕೆಲವೊಂದು ಕ್ಷೇತ್ರಗಳಲ್ಲಿ ಆಗಿರ್ತಕ್ಕಂಥ ಸಾರ್ವಜನಿಕರ ಅಹವಾಲುಗಳೇನು ಹೋಗಿದ್ದಾವೆ, ಆ ಒಂದು ಅರ್ಜಿಗಳನ್ನು ಪರಿಶೀಲನೆ ಮಾಡಿದ ನಂತರ ಮತ್ತಷ್ಟು ಕ್ಷೇತ್ರಗಳ ಮೀಸಲಾತಿಗಳನ್ನು ಬದಲಾಯಿಸಬೇಕು ಮತ್ತು ಅಲ್ಲಿ ಬೇಕಾಗಿರ್ತಕ್ಕಂಥ ಆ ಒಂದು ವ್ಯಾಪ್ತಿಗೆ ಏನೇನು ಕೆಟಗರಿಯನ್ನು ಹಂಚಿ ಯಾವ್ಯಾವ ಒಂದಿಷ್ಟು ಬಂದವೇ ಬಂದಿದ್ವಿ ಅಥವಾ ಬೇರೆ ಯಾವಾಗಿವೆ ಅನ್ನೋದಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಫಲಿತಾಂಶವನ್ನು ಪಡೆದುಕೊಳ್ಳಿಕ್ಕೆ ಒಂದಿಷ್ಟು ಮತ್ತಷ್ಟು ಮುಂದಕ್ಕೆ ಹೂಡಬೇಕೆನ್ನುವ ತೀರ್ಮಾನ ಕೈಗೊಂಡಿದ್ದಾರೆ ಎನ್ನಲಾಗಿದೆ. ಈ ವಿಷಯವಾಗಿ ಕ್ಷೇತ್ರವಾರು ಮತ್ತೆ ಪರಿಶೀಲನೆ ಮಾಡಿ ಯಾವ ಯಾವ ಕ್ಷೇತ್ರಗಳಲ್ಲಿ ಯಾವ್ಯಾವ ಮೀಸಲಾತಿ ಪಟ್ಟಿ ಜಾತಿವಾರು, ಜನಸಂಖ್ಯೆವಾರು ಅಥವಾ ಆಗಿರ್ತಕ್ಕಂಥ ಹಳೆಯ ಚುನಾವಣೆಯ ಪಟ್ಟಿಯನ್ನು ತೆಗೆದು ಆ ಪಟ್ಟಿಯಲ್ಲಿರ್ತಕ್ಕಂಥ ಕೆಟಗರಿಗಳು ಬಂದ ಕ್ಷೇತ್ರಕ್ಕೆ ಕೊಡಬಾರದು ಅಥವಾ ಕೊಡಬೇಕು ಎನ್ನುವುದನ್ನು ತೀರ್ಮಾನ ಮಾಡಲಿಕ್ಕೆ ಕನಿಷ್ಠ ದಿನಗಳು ಬೇಕಾಗಿರುವುದರಿಂದ ಸರ್ಕಾರ ಈ ಒಂದು ತೀರ್ಮಾನವನ್ನು ಕೈಗೊಂಡಿದೆ ಎಂದು ಬಲ್ಲ ಮೂಲಗಳು ಹೇಳುತ್ತಿವೆ. ಆದರೆ ಇಲ್ಲಿ ನನ್ನ ನಾಯಕತ್ವ ಗಟ್ಟಿ, ನಿನ್ನ ನಾಯಕತ್ವ ಗಟ್ಟಿ ಎಂದು ತೋರಿಸಬೇಕಾಗಿದ್ದಂಥ ಉರಿಯಾಳುಗಳಿಗೆ ಅಸಮಾಧಾನವಾಗಿದೆ. ಅದನ್ನು ಸರಿಪಡಿಸಲಿಕ್ಕೆ ಕೆಲವು ದಿನಗಳ ಅವಕಾಶ ಬೇಕಾಗಬಹುದು. ಸರ್ಕಾರ ತೆಗೆದುಕೊಳ್ಳುವ ತೀರ್ಮಾನಕ್ಕೆ ನಾವು ನೀವೆಲ್ಲರೂ ಬದ್ಧರಾಗಿರಬೇಕಲ್ಲವೇ? ಮುಂದಿನ ದಿನಮಾನಗಳಲ್ಲಿ ಸರ್ಕಾರ ಏನು ತೀರ್ಮಾನ ತೆಗೆದುಕೊಳ್ಳುತ್ತದೆಯೋ ಆ ವಿಷಯಕ್ಕೆ, ಆ ತೀರ್ಮಾನಕ್ಕೆ ಬದ್ಧರಾಗೋಣ ಅಂತ ಹೇಳ್ತಾ ಇಂಥದ್ದೇ ಒಂದು ವಿಚಾರದಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.